Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ಹೆತ್ತೂರು. H one B ವೀಸಾ ಕತೆ ಏನಾಗುತ್ತೋ ಏನು ಅಂತ ಪರಿತಪಿಸುತ್ತಿದ್ದವರಿಗೆ ಈಗ ಅಮೆರಿಕದಿಂದ ಶುಭ ಸುದ್ದಿ ಹೊರಬಿದ್ದಿದೆ. ಭಾರತೀಯರ ಪಾಲಿಗಂತೂ ಇದು ದೀಪಾವಳಿಗೆ ಸಿಕ್ಕಿರುವ ಭರ್ಜರಿ ಗಿಫ್ಟ್ನಂತೆ ಕಾಣುತ್ತಿದೆ. ಅಮೆರಿಕದ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆಯು ಕೊಟ್ಟಿರುವ ಸ್ಪಷ್ಟನೆಯು ಲಕ್ಷಾಂತರ ಜನರ ಮುಖದಲ್ಲಿ ಮಂದಹಾಸ ಮೂಡಿಸಿದೆ. ಒಂದು ಲಕ್ಷ ಡಾಲರ್ನ ತಲೆಭಾರದಿಂದ ತೂರಾಡುತ್ತಿದ್ದ ಅಮೆರಿಕದ ಕಂಪನಿಗಳು ಉತ್ಸಪ ಅಂತ ನಿಟ್ಟುಸಿರು ಬಿಟ್ಟಿವೆ. ಇನ್ಯಾವ ಕಾರಣಕ್ಕೆ ಅಮೆರಿಕಕ್ಕೆ ಹೋಗೋದಿದೆ ಅಂತ ಅಪ್ಲಿಕೇಶನ್ ಹಾಕೋದನ್ನೇ ಕೈ ಚೆಲ್ಲಿದ್ದ ವಿದ್ಯಾರ್ಥಿಗಳು ಈಗ ಮೈ ಕೊಡವಿಕೊಳ್ತಿದ್ದಾರೆ. ಈಗಾಗಲೇ ಯು ಎಸ್ ಉದ್ಯೋಗದಲ್ಲಿದ್ದವರು ನೆಮ್ಮದಿಯಾಗಿ ದೀಪಾವಳಿಯನ್ನ ಸಂಭ್ರಮಿಸುವಂತ ಸುದ್ದಿ ಹೊರಬಂದಿದೆ. ವಿದೇಶದಿಂದ ಇದೇ ಮೊದಲ ಬಾರಿಗೆ ಅಮೆರಿಕಕ್ಕೆ ಕೆಲಸಕ್ಕೆ ಬರೋರಿಗೆ ಮಾತ್ರ ಹೊಸ ಶುಲ್ಕ ಅನ್ವಯವಾಗುತ್ತೆ. ಹಾಗೆ ಈಗಾಗಲೇ ಅಮೆರಿಕದಲ್ಲಿರೋ ವಿದ್ಯಾರ್ಥಿಗಳಿಗೆ ಲಕ್ಷ ಡಾಲರ್ ಶುಲ್ಕ ಇರೋದಿಲ್ಲ. ಈ ಹೊಸ ಅಪ್ಡೇಟ್ನ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. H ಒನ್ ಬಿ ವೀಸಾ ಶುಲ್ಕದಲ್ಲಿ ಬಹಳಷ್ಟು ರಿಲೇ, ವಿದೇಶಿ ವಿದ್ಯಾರ್ಥಿಗಳಿಗಿಲ್ಲ ಹೊಸ ಶುಲ್ಕ. H ಒನ್ ಬಿ ವೀಸಾಗೆ ಅರ್ಜಿ ಸಲ್ಲಿಸುವವರು ಇನ್ನು ಮುಂದೆ ಒಂದು ಲಕ್ಷ ಡಾಲರ್ ಪಾವತಿಸಬೇಕಾಗುತ್ತೆ. ಡೊನಾಲ್ಡ್ ಟ್ರಂಪ್ ಆಡಳಿತದ ಈ ನಿರ್ಧಾರವು ಅಮೆರಿಕದಲ್ಲಿ ಕೆಲಸ ಮಾಡಲು ಬಯಸುವ ಲಕ್ಷಾಂತರ ಅಂತಾರಾಷ್ಟ್ರೀಯ ವೃತ್ತಿಪರರಿಗೆ ದೊಡ್ಡ ಆತಂಕವನ್ನು ತಂದೊಡ್ಡಿತು. ಅಮೆರಿಕದ ಕಂಪನಿಗಳಿಗೂ ಜಾಗತಿಕ ಪ್ರತಿಭೆಗಳ ನೇಮಕಾತಿಯು ದುಬಾರಿಯಾಗಿ ಪರಿಣಮಿಸಿತ್ತು. ಹಾಗೆ ಉದ್ಯೋಗದ ಅವಕಾಶ ಪಡೆಯುವುದನ್ನೇ ಟಾರ್ಗೆಟ್ ಮಾಡಿ ಕೋರ್ಸ್ಗಳಿಗೆ ಅಡ್ಮಿಷನ್ ಪಡೆದಿದ್ದ ವಿದ್ಯಾರ್ಥಿಗಳಿಗೆ ಭವಿಷ್ಯದ ಮಸುಕಾಗಿತ್ತು. ಆದರೆ ಈಗ ಹೊರಬಂದಿರುವ ಸ್ಪಷ್ಟನೆಯು ನಿರಾಳತೆಯ ತಂಗಾಳಿಯನ್ನ ಬೀಸಿದಂತೆ ಕಾಣುತ್ತಿದೆ. ಯಾಕೆಂದ್ರೆ ದೊಡ್ಡ ಮೊತ್ತದ ವೀಸಾ ಶುಲ್ಕವನ್ನ ಪಾವತಿಸದೆಯೇ H ಒನ್ ಬಿ ವೀಸಾ ಪಡೆಯುವ ಅವಕಾಶಗಳು ಕಣ್ಣೆದುರಿಗೆ ಬಂದಿವೆ. ಡಿಗ್ರಿ ಅಥವಾ ಮಾಸ್ಟರ್ಸ್ ಮಾಡೋಕೆ ಅಂತ ಅಮೆರಿಕ ಯೂನಿವರ್ಸಿಟಿಗಳು, ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆದು ಎಫ್ ಒನ್ ವೀಸಾ ಮೂಲಕ ಅಮೆರಿಕದಲ್ಲಿರುವ ವಿದ್ಯಾರ್ಥಿಗಳನ್ನ ನೇಮಕಾತಿ ಮಾಡಿಕೊಳ್ಳುವಾಗ ಕಂಪನಿಯು ಒಂದು ಲಕ್ಷ ಡಾಲರ್ ಪಾವತಿಸುವ ಅಗತ್ಯ ಇರೋದಿಲ್ಲ. ಎಫ್ ಒನ್ ವೀಸಾದಲ್ಲಿ ಇರುವಾಗಲೇ ಒ ಪಿ ಟಿ ಅಡಿಯಲ್ಲಿ ಉದ್ಯೋಗ ಮಾಡಿಕೊಂಡು ಹಾಗೆ ಎಚ್ ಒನ್ ಬಿಗೆ ಅಪ್ಲೈ ಮಾಡಿ ಅದು ಅನುಮೋದನೆ ಆಗ್ತಿದ್ದಂತೆ ಎಫ್ ಒನ್ ವೀಸಾದಿಂದ ಎಚ್ ಒನ್ ಬಿ ಸ್ಟೇಟಸ್ಗೆ ಬದಲಿಸಿಕೊಳ್ಳಬಹುದು. ಇದೊಂದು ಸರಳ ಮತ್ತು ಸುಲಭ ವಿಧಾನವಾಗಿದೆ. ಈಗಲೂ ಅಮೆರಿಕದಲ್ಲಿ ಉದ್ಯೋಗ ಪಡೆಯುತ್ತಿರುವ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಇದೇ ಮಾರ್ಗವನ್ನು ಬಳಸುತ್ತಿದ್ದಾರೆ. ಈ ವ್ಯವಸ್ಥೆಯು ಹೆಚ್ಚುವರಿ ಶುಲ್ಕ ಪಾವತಿಯಿಂದ ವಿನಾಯಿತಿ ಪಡೆದು ಮುಂದೆಯೂ ಇದೇ ಮುಂದುವರಿಯುತ್ತೆ.
ಸೆಪ್ಟೆಂಬರ್ ಹತ್ತೊಂಬತ್ತರಂದು Donald Trump H one B visa ಅರ್ಜಿಗಳಿಗೆ ಒಂದು ಲಕ್ಷ ಡಾಲರ್ ಶುಲ್ಕವನ್ನ ವಿಧಿಸುವ ನಿರ್ಧಾರಕ್ಕೆ ಸಹಿ ಮಾಡಿದ್ದರು. ಆ ಹೊಸ ನಿಯಮವು ಸೆಪ್ಟೆಂಬರ್ ಇಪ್ಪತ್ತೊಂದರ ನಂತರ ಸಲ್ಲಿಸಲಾಗುವ ಹೊಸ H ಒನ್ ಬಿ ಅರ್ಜಿಗಳಿಗೆ ಅನ್ವಯವಾಗುತ್ತದೆ ಎಂದು ತಿಳಿಸಲಾಗಿತ್ತು. H ಒನ್ ಬಿ ಕಾರ್ಯಕ್ರಮದ ಮೂಲಕ ವಿದೇಶಗಳಿಂದ ಪ್ರತಿ ವರ್ಷ ಸಾವಿರಾರು ಉದ್ಯೋಗಿಗಳು ಪ್ರವೇಶಿಸುವುದನ್ನ ನಿಯಂತ್ರಿಸುವುದು ಇದರ ಮುಖ್ಯ ಉದ್ದೇಶವಾಗಿದೆ. ತಂತ್ರಜ್ಞಾನ, ಎಂಜಿನಿಯರಿಂಗ್ ಸೇರಿದಂತೆ ಭಾರೀ ಬೇಡಿಕೆ ಇರುವ ಕ್ಷೇತ್ರಗಳಲ್ಲಿ ನುರಿತ ವಿದೇಶಿ ಉದ್ಯೋಗಿಗಳನ್ನು ನೇಮಿಸಿಕೊಳ್ಳಲು ಕಂಪನಿಗಳಿಗೆ H ಒನ್ ಬಿ ವೀಸಾ ಅವಕಾಶ ಕೊಡುತ್ತಿದೆ. ಆದರೆ ದೊಡ್ಡ ಮೊತ್ತದ ಶುಲ್ಕವು ವಿದೇಶದಿಂದ ಹೊಸದಾಗಿ ನೇಮಕ ಮಾಡುವ ಪ್ರಕ್ರಿಯೆಯನ್ನ ಕಠಿಣಗೊಳಿಸ್ತಾ ಇದೆ. ಯಾರಿಗೆ ಶುಲ್ಕ ಅನ್ವಯ, ಯಾರಿಗೆ ವಿನಾಯಿತಿ? ಒಪಿಟಿಯಲ್ಲಿ ಕೆಲಸ ಮಾಡ್ತಿದ್ದವರ ಸ್ಥಿತಿ ಏನು? ಈಗ ಅಮೆರಿಕದಿಂದ ಹೊರಗಿರುವವರು, U S H one B visa ಇಲ್ಲದಿರುವವರ ಹೊಸ ಅರ್ಜಿದಾರರಿಗೆ ಮಾತ್ರ ಒಂದು ಲಕ್ಷ ಡಾಲರ್ ಶುಲ್ಕ ಅನ್ವಯವಾಗುತ್ತದೆ. ಯುಎಸ್ ಪೌರತ್ವ ಮತ್ತು ವಲಸೆ ಸೇವೆಗಳ ಇಲಾಖೆ U S C I S ಇದರ ಬಗ್ಗೆ ಮಾರ್ಗಸೂಚಿಯನ್ನು ಕೊಟ್ಟಿದೆ. ಇದರಲ್ಲಿ ಶುಲ್ಕದಿಂದ ಯಾರಿಗೆ ವಿನಾಯಿತಿ ಇದೆ, ಯಾರಿಗೆ ವಿನಾಯಿತಿ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಲಾಗಿದೆ. ಮುಖ್ಯವಾಗಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ದೊಡ್ಡ ನಿರಾಳತೆ ಸಿಕ್ಕಿರುವುದು ಇದರಿಂದ ಗೊತ್ತಾಗಿದೆ. ಈಗಾಗಲೇ ಅಮೆರಿಕದಲ್ಲಿ ನಾನ್ ಇಮಿಗ್ರೆಂಟ್ ವೀಸಾಗಳಲ್ಲಿ ಇರುವವರಿಗೆ H ಒನ್ ಬಿ ವೀಸಾದ ಹೊಸ ಶುಲ್ಕವು ಅನ್ವಯ ಆಗೋದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಸಿದೆ. ಮುಖ್ಯವಾಗಿ ಮೂರು ವರ್ಗದವರಿಗೆ ಈ ಹೊಸ ಶುಲ್ಕವನ್ನ ಪಾವತಿಸದೆಯೇ H ಒನ್ ಬಿ ವೀಸಾಗೆ ಸ್ಟೇಟಸ್ ಬದಲಿಸಿಕೊಳ್ಳೋಕೆ ಅವಕಾಶವಿರುತ್ತೆ. ಅದರಲ್ಲಿ ಮೊದಲನೆಯದು ಎಫ್ ಒನ್ ವೀಸಾದಲ್ಲಿರುವ ವಿದ್ಯಾರ್ಥಿಗಳು, ಭಾರತೀಯರು ಸೇರಿದಂತೆ ಬೇರೆ ಬೇರೆ ದೇಶಗಳಿಂದ ಯು ಎಸ್ ನಲ್ಲಿ ಅಧ್ಯಯನ ಮಾಡ್ತಿರೋರು ಅಥವಾ ಒಪಿಟಿಯಲ್ಲಿ ಕೆಲಸ ಮಾಡ್ತಿರೋರಿಗೆ ಹೊಸ ಶುಲ್ಕ ಇರೋದಿಲ್ಲ. ಎರಡನೆಯದ್ದು, ಉದ್ಯೋಗಿಯನ್ನ ಕಂಪನಿಯು ಅಮೆರಿಕಕ್ಕೆ ಎಲ್ ಒನ್ ವೀಸಾ ಮೂಲಕ ವರ್ಗಾವಣೆ ಮಾಡಿದ್ದರೆ ಅವರನ್ನ H ಒನ್ ಬಿ ವೀಸಾಗೆ ಬದಲಿಸಲು ಒಂದು ಲಕ್ಷ ಡಾಲರ್ ಶುಲ್ಕ ಕಟ್ಟಬೇಕಿಲ್ಲ. ಮೂರನೆಯದು, ಈಗಾಗಲೇ H ಒನ್ ಬಿ ವೀಸಾದಲ್ಲಿ ಅದರ ನವೀಕರಣಕ್ಕೆ ಅಪ್ಲೈ ಮಾಡಿದ್ದರೆ ಹೊಸ ಶುಲ್ಕ ಅನ್ವಯ ಆಗೋದಿಲ್ಲ. ಅಂದ್ರೆ ಇದರಿಂದ ಸ್ಪಷ್ಟವಾಗಿ ತಿಳಿತಿರೋದು, ವಿದೇಶದಲ್ಲಿರುವವರು ಹೊಸದಾಗಿ H ಒನ್ ಬಿ ವೀಸಾಗೆ ಅರ್ಜಿ ಸಲ್ಲಿಸಿದರೆ ಮಾತ್ರ ಹೊಸ ಶುಲ್ಕ ಕಟ್ಟಬೇಕಾಗುತ್ತೆ. ಈಗಾಗಲೇ ಯು ಎಸ್ ನಲ್ಲಿದ್ದು ಚೇಂಜ್ ಆಫ್ ಸ್ಟೇಟಸ್ಗಾಗಿ ಅರ್ಜಿ ಸಲ್ಲಿಸಿದಾಗ ವಿನಾಯಿತಿಯು ಅನ್ವಯವಾಗುತ್ತದೆ. ಹೊಸ ಶುಲ್ಕವು ವಿದೇಶದಲ್ಲಿರುವ ಹೊಸ ನೇಮಕಾತಿಗಳಿಗೆ ಅನ್ವಯವಾಗುತ್ತೆ. ಆದರೆ ಯು ಎಸ್ ಎ ಒಳಗೆ ಎಫ್ ಒನ್ ನಿಂದ H ಒನ್ ಬಿಗೆ ಸ್ಥಿತಿಗೆ ಬದಲಾಯಿಸುವವರಿಗೆ ಹೊಸ ಶುಲ್ಕವಿಲ್ಲ. ದೇಶದಿಂದ ಹೊರಗಿರುವ ಮತ್ತು ಹೊಸ H ಒನ್ ಬಿ ವೀಸಾಕ್ಕಾಗಿ ಅರ್ಜಿ ಸಲ್ಲಿಸುವ ಯಾರಾದರೂ ಈ ಶುಲ್ಕವನ್ನ ಪಾವತಿಸಬೇಕು. ವಿದೇಶದಿಂದ ಕಾರ್ಮಿಕರನ್ನ ನೇಮಕ ಮಾಡಿಕೊಳ್ಳುವ ಕಂಪನಿಗಳು ಈ ಶುಲ್ಕವನ್ನ ಭರಿಸಬೇಕಾಗುತ್ತದೆ. ರಾಷ್ಟ್ರೀಯ ಹಿತಾಸಕ್ತಿಗೆ ಅಗತ್ಯ ಬಿದ್ದಾಗ ಮತ್ತು ಆ ಸ್ಥಾನಕ್ಕೆ ಯಾವುದೇ ಯು ಎಸ್ ನಲ್ಲಿ ಅರ್ಹ ಉದ್ಯೋಗಿಯು ಸಿಗದೆ ಹೋದಾಗ ಮಾತ್ರ H ಒನ್ ಬಿ ಹೊಸ ಶುಲ್ಕದಿಂದ ವಿನಾಯಿತಿ ಸಿಗುತ್ತದೆ. ಎಫ್ ಒನ್ ವೀಸಾದಿಂದ H ಒನ್ ಬಿಗೆ ಸ್ಥಿತಿ ಬದಲಾವಣೆ ಮಾಡಿಕೊಳ್ಳುವಾಗ ಪ್ರಸ್ತುತ ಇರುವ H-1B ಸ್ಥಿತಿಯನ್ನು ವಿಸ್ತರಿಸಲು ಅಥವಾ ನವೀಕರಿಸಲು ಹಾಗೂ ಎಲ್ ಒನ್ ವೀಸಾದಿಂದ H-1B ಗೆ ಬದಲಾಯಿಸುವಾಗ ಮಾತ್ರ ಹೊಸ ಶುಲ್ಕದಿಂದ ವಿನಾಯಿತಿಯು ಸಿಗುತ್ತದೆ. ಹಾಗೆ ಯು ಎಸ್ ನಲ್ಲಿ ಈಗಾಗಲೇ ಕೆಲಸ ಮಾಡುತ್ತಿರುವ ಅಂತಾರಾಷ್ಟ್ರೀಯ ಉದ್ಯೋಗಿಗಳಿಗೆ ಯಾವುದೇ ತೊಂದರೆಯೂ ಆಗುವುದಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಒಟ್ಟಿನಲ್ಲಿ ಈಗಾಗಲೇ ಒ ಪಿ ಟಿಯಲ್ಲಿ ಕೆಲಸ ಮಾಡ್ತಿದ್ದವರು ತಮಗೆ H-1B ಸಿಗುತ್ತೋ ಇಲ್ಲವೋ ಅನ್ನೋ ಆತಂಕದಲ್ಲಿ ಇದ್ದವರಿಗೆ ಈಗ ಉತ್ತರ ಸಿಕ್ಕಿದಂತಾಗಿದೆ. ಅಮೆರಿಕದಲ್ಲಿ ಕೆಲಸ ಮಾಡುವ, ಅಲ್ಲಿಯೇ ಒಂದಷ್ಟು ವರ್ಷಗಳು ಉಳಿಯುವ ಅವಕಾಶವೂ ಸಿಗುವ ನಿರೀಕ್ಷೆ ಇಟ್ಟುಕೊಳ್ಳಬಹುದು. ಈ ನಿಯಮವು ವಿದ್ಯಾರ್ಥಿಗಳಿಗೆ ಮಾತ್ರವಲ್ಲದೆ ಯು ಎಸ್ ಎ ವಿಶ್ವವಿದ್ಯಾಲಯಗಳು ಮತ್ತು ಉದ್ಯೋಗದಾತರಿಗೂ ಪ್ರಯೋಜನಕಾರಿಯಾಗಿದೆ. ಹೆಚ್ಚುವರಿ ಆರ್ಥಿಕ ಹೊರೆಯನ್ನ ಅನುಭವಿಸದೆ ಅವರು ನುರಿತ ಪದವೀಧರರನ್ನ ನೇಮಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಆದರೆ H one B status ಪ್ರಕ್ರಿಯೆಗಳು ಪೂರ್ಣ ಆಗೋಕ್ಕೂ ಮುಂಚೆಯೇ ನೀವು ಅಮೆರಿಕದಿಂದ ಹೊರಗೆ ಪ್ರಯಾಣ ಮಾಡೋದನ್ನ ತಪ್ಪಿಸಬೇಕು. ಕೊನೆಯಲ್ಲಿ ನಿಮಗೊಂದು ಪ್ರಶ್ನೆ, F one H one B ಸೇರಿದಂತೆ ಯಾವ ವೀಸಾದಲ್ಲಿ ಇದ್ದರೆ ಹೊಸ ಶುಲ್ಕದಿಂದ ವಿನಾಯಿತಿ? A L one visa, B O P T, C B one B two visa, D J one visa. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka international YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.